Hi everyone, welcome back to YouTube channel. ಈ ಒಂದು ವಿಡಿಯೋದಲ್ಲಿ ಈ ವರ್ಷ ಬರೆಯುತ್ತಿರುವಂಥ, ಅಂದರೆ 2024ರಲ್ಲಿ CET ಹಾಗೂ ನೀಟ್ ಎಕ್ಸಾಮಿನೇಷನ್ ಬರೀತಾರಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಿರುವಂಥ ಈ ಒಂದು ವಿಡಿಯೋ ಇದೆ. ಇದರಲ್ಲಿ CET ಹಾಗೂ ನೀಟ್ಗೆ ಬೇಕಾಗುವ ದಾಖಲಾತಿಗಳೇನು, ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಪ್ಲಿಕೇಶನ್ ಹಾಕಲು ಹಾಗೂ ವೆರಿಫಿಕೇಷನ್ಗೋಸ್ಕರ ಕೂಡ. ಕೆಲವೊಂದು ದಾಖಲಾತಿಗಳು ಆನ್ಲೈನಲ್ಲಿ ವೆರಿಫಿಕೇಷನ್ ಆಗುತ್ತೆ, ಕೆಲವೊಂದು ಆಫ್ಲೈನಲ್ಲಿ ಕೂಡ ವೆರಿಫಿಕೇಷನ್ ಮಾಡೋದಿರುತ್ತೆ. ಯಾವೆಲ್ಲ ದಾಖಲಾತಿಗಳಿಗೆ ನೀವು ಯಾವ ರೀತಿ ನೀವು ತೆಗೆದುಕೊಳ್ಬೇಕಾಗತ್ತೆ, ಡಾಕ್ಯುಮೆಂಟ್ಸ್ ಯಾವ ರೀತಿ ನೀವು ಇರಬೇಕಾಗುತ್ತೆ ಅನ್ನೋ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕವರ್ ಆಗಲಿದೆ. ಈ ಒಂದು ಮಾಹಿತಿ ಪ್ರತಿಯೊಬ್ಬ CET ಹಾಗೂ ನೀಟ್ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಸೆಂಡ್ ಮಾಡಿ. ಯಾಕೆಂದರೆ ಬಡ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಬಹಳಷ್ಟು ಉಪಯುಕ್ತವಾಗಲಿದೆ. ಅವರು ಕೂಡ ಒಂದು ಉತ್ತಮವಾದಂಥ ಒಂದು ಸೀಟು ಪಡೆದುಕೊಳ್ಳಲು, ಒಂದು ಇಂಜಿನಿಯರಿಂಗ್ ಆಗಿರಲಿ, ಮೆಡಿಕಲ್ ಆಗಿರಲಿ, ಬಿ ಫಾರ್ಮ್ ಆಗಿರಲಿ ಅಥವಾ BMS ಆಗಿರಲಿ, ಯಾವುದೇ ಒಂದು ಸೀಟ್ ಪಡೆದುಕೊಳ್ಳಲು ಈ ಒಂದು ವಿಡಿಯೋ ಬಹಳಷ್ಟು ಮುಖ್ಯವಾಗಿದೆ. ಯಾಕೆ ಅಂದರೆ ಅವರು ಹೋದ ವರ್ಷ ಒಂದು ವಿದ್ಯಾರ್ಥಿ ನಾವು ಬಹಳಷ್ಟು ಒಂದು ಎಕ್ಸ್ಪೀರಿಯನ್ಸ್ ಇದೆ. ಕನಿಷ್ಠ 2-3 ವರ್ಷಗಳಿಂದ ನಾನು CET NEET ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದರಂತೆ ಈ ವರ್ಷ ಕೂಡ ಒಂದು ಪ್ಲೇಲಿಸ್ಟಲ್ಲಿ ಕೂಡ ನಿಮ್ಮ CET NEET 2024 update ಅಂತ ಒಂದು ಹೊಸದಾಗಿ ವಿನೂತನ ಪ್ಲೇಲಿಸ್ಟ್ ಕೂಡ ಓಪನ್ ಮಾಡಿದ್ದೀನಿ. ಆ ಒಂದು ಪ್ಲೇಲಿಸ್ಟಲ್ಲಿ ಈ ಒಂದು ಎಲ್ಲ ಈ ವರ್ಷದ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಹೊಸದಾಗಿ ನೋಡ್ತಾ ಇರುವಂಥ CET ಹಾಗೂ ನೀಟ್ ವಿದ್ಯಾರ್ಥಿಗಳು ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಬಿಡುವ ಪ್ರತಿಯೊಂದು ಅಪ್ಡೇಟ್ಗಳು ಬಹಳಷ್ಟು ಮುಖ್ಯವಾಗಿರುತ್ತೆ. ಓಕೆ, ಆಮೇಲೆ ಅದರಂತೆ ಈ ಒಂದು KCET 2024 ಹಾಗೂ NEET 2024ಕ್ಕೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ನೋಡಿ. ಡಾಕ್ಯುಮೆಂಟ್ಸ್ ಯಾಕೆ ಮುಖ್ಯ ಅಂದರೆ, ಹೋದ ವರ್ಷ ಒಬ್ಬ ವಿದ್ಯಾರ್ಥಿನಿ SC ಕೆಟಗರಿಯಲ್ಲಿ ಇದ್ದರೂ ಕೂಡ ಅವರಿಗೆ ಜನರಲ್ಲಿ ಸೀಟ್ ಸಿಕ್ತು. ಒಂದು ಉತ್ತಮವಾದಂಥ ಕಾಲೇಜು ಸಿಗೋದು ಬಿಟ್ಟು ಅವರಿಗೆ ಒಂದು ನಾರ್ಮಲ್ ಕಾಲೇಜ್ ಸಿಕ್ಕಿದೆ. ಯಾಕೆ ಆ ರೀತಿ ಆಯಿತು, ಅದಕ್ಕೆ ಕಾರಣ ಏನು, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡೋಣ. ಈ ಒಂದು ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಸ್ವಲ್ಪ ದೊಡ್ಡದಾಗ್ಬೋದು, ಆದರೂ ಕೂಡ ಇದು ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬರು ಮಿಸ್ ಮಾಡದೆ ಫಸ್ಟ್ ನಿಂತ ಹಿಡಿದು ಕೊನೆವರೆಗೂ ಪೂರ್ತಿ ನೋಡಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬರ CET NEET ವಿದ್ಯಾರ್ಥಿಗಳಿಗೂ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ ಕೂಡ ಶೇರ್ ಮಾಡಿ. ಅದರಂತೆ ನೋಡಿ, ಮುಖ್ಯವಾಗಿ KCET 2024 ಹಾಗೂ NEET 2024 ಅರ್ಜಿ ಸಲ್ಲಿಸಲು ಹಾಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಲುವಾಗಿ ಬೇಕಾಗುವ ಮುಖ್ಯವಾದಂಥ ದಾಖಲಾತಿಗಳು. ಇಲ್ಲಿ ಸಂಕ್ಷಿಪ್ತವಾದಂಥ ವಿವರಣೆ ಕೂಡ ಕೊಡ್ತಾ ಇದ್ದೀನಿ. ಈ ಒಂದು ಪ್ರತಿಯೊಂದು ದಾಖಲಾತಿಗಳು ಯಾರಿಗೆ ಅನ್ವಯಿಸುತ್ತೆ, ಯಾರಿಗೆ ಅನ್ವಯಿಸೋದಿಲ್ಲ, ಯಾವ ರೀತಿ ತೆಗೆದುಕೊಳ್ಬೇಕು, ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಳ್ತಾ ಹೋಗೋಣ. ಮಿಸ್ ಮಾಡದೆ ಈ ವಿಡಿಯೋನು ಪೂರ್ತಿ ನೋಡಿ. ಕೊನೆಯದಾಗಿ engineering, medical, nursing, BMS, agri, veterinary ಇನ್ನಿತರೆ ಎಲ್ಲ ಕೋರ್ಸ್ಗಳಿಗೆ ಈ ಒಂದು ಡಾಕ್ಯುಮೆಂಟ್ಸ್ಗಳು ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಒಟ್ಟಿನಲ್ಲಿ CET ಹಾಗೂ NEET ಬರೆಯುವಂಥ ವಿದ್ಯಾರ್ಥಿಗಳಿಗೆ ಅತಿ ಉಪಯುಕ್ತವಾಗಿರುವಂಥ ದಾಖಲಾತಿಗಳು ಇವೆ. ಇಲ್ಲಿ ಫ್ರೆಶ್ ಹಾಗೂ ರಿಪೀಟರ್ ಸ್ಟೂಡೆಂಟ್ಸ್ಗಳಿಗೆ, ಫ್ರೆಶ್ ಅಂದರೆ 2024ರಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಸೆಕೆಂಡ್ PUC examination ಬರಿತಾ ಇದ್ದೀರಾ, CET ಹಾಗೂ NEET ಬರಿತಾ ಇದ್ದೀರಾ, ಅವ್ರು ಫ್ರೆಶ್ ವಿದ್ಯಾರ್ಥಿಗಳು. ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟರ್ ಇರ್ತಾರೆ, ಹೋದ ವರ್ಷ ಬರೆದವರು, ಹೋದ ವರ್ಷ CET ಹಾಗೂ NEET ಕೂಡ ಬರೆದಿದ್ದಾರೆ.
ಅದರಂತೆ ಸೆಕೆಂಡ್ PUC examination ಕೂಡ ಹೋದ ವರ್ಷ ಬರೆದಿದ್ದಾರೆ, ಅವರಿಗೆ ರಿಪೀಟರ್ಸ್ ವಿದ್ಯಾರ್ಥಿಗಳು ಅಂತಾರೆ. ಅವರಿಗೂ ಡಾಕ್ಯುಮೆಂಟ್ಸ್, ಇವರಿಗೆ ಡಾಕ್ಯುಮೆಂಟ್ಸ್ ಎರಡೂ ಕೂಡ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ನೋಡೋಣ. ಒಂದನೇದಾಗಿ ಇಲ್ಲಿ ಸೈಡಲ್ಲಿ ನಾ ಈ ಒಂದು ವಿಡಿಯೋ ಸೈಡಲ್ಲಿ ನಿಮ್ಮ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಲಿಸ್ಟ್ ಕೂಡ ನಾನು ಕೊಡ್ತಾ ಇದ್ದೀನಿ. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಬರೆದುಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ನಿಮಗೆ ಮುಂದೆ ಡಾಕ್ಯುಮೆಂಟ್ಸ್ ತೆಗೆದುಕೊಳ್ಳಲು ಈಸಿ ಆಗುತ್ತೆ. ನಿಮಗೆ ಡಾಕ್ಯುಮೆಂಟ್ಸ್ ಬಳಿ ಒಂದು ತಿಳಿಯದೇ ಇದ್ದಲ್ಲಿ ಇನ್ನೊಂದು ಸಲ ವಿಡಿಯೋ ಪ್ಲೇ ಮಾಡಿ ನೋಡಿ, ಮತ್ತೊಂದು ಸಲ ಕ್ಲಿಯರಾಗಿ ಈಸಿಯಾಗಿ ಗೊತ್ತಾಗುತ್ತೆ. ಅಷ್ಟು ಕೂಡ ಇಷ್ಟು ವಿಡಿಯೋ ಹೇಳಿದರೂ ಕೂಡ ನಿಮ್ಗೆ ಏನಾದರೂ ಗೊತ್ತಾಗದೇ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಲ್ಲಿ ನೋಡಿ, ಮೊದಲನೇದಾಗಿ SSLC marks card ಬೇಕಾಗುತ್ತೆ. SSLC marks card ಹಾಗೂ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ SSLC marks card ಪ್ರಕಾರ ಹೆಸರು ಇರಬೇಕು. ಆಧಾರ್ ಕಾರ್ಡ್ನಲ್ಲಿ SSLC marks ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿದೆ ಅದೇ ರೀತಿ ಹೆಸರು ಆಧಾರ್ ಕಾರ್ಡ್ನಲ್ಲಿ ಕೂಡ ಇರಬೇಕು, ವಿದ್ಯಾರ್ಥಿ ಆಧಾರ್ ಕಾರ್ಡ್. ಮೂರನೇದಾಗಿ first PUC marks card ಬೇಕಾಗುತ್ತೆ. ಸ್ಟೂಡೆಂಟ್ ನಂಬರ್ ತೆಗೆದುಕೊಳ್ಳಲು ಫಸ್ಟ್ PUC marks card ಕೇಳಿದ್ದಾರೆ. ಅದರಂತೆ ಇಲ್ಲಿ ಸೆಕೆಂಡ್ PUC marks card ಬೇಕಾಗುತ್ತೆ. ಯಾರಿಗೆ ಈ ರಿಪೀಟರ್ ವಿದ್ಯಾರ್ಥಿಗಳಿದ್ರೆ, ಹೋದ ವರ್ಷ ಸೆಕೆಂಡ್ PUC examination ಬರ್ದಿದ್ರೆ ಅವರಿಗೆ ಮಾತ್ರ, ಅವರಿಗೆ second PUC marks card compulsory ಆಗಿ ಬೇಕಾಗುತ್ತೆ. ಅದರಂತೆ second PUC second year hall ticket ಕೂಡ ಅರ್ಜಿ ಸಲ್ಲಿಸಲು ಹಾಗೂ ವೆರಿಫಿಕೇಷನ್ಗೋಸ್ಕರ ಬೇಕಾಗುತ್ತೆ. Second PUC second year marks card. ಆಮೇಲೆ proforma for study certificate, proforma for study certificate ಅಂತ ನಿಮ್ಮ ಸಮೀಪದ ಒಂದು ಪುಸ್ತಕ ಅಂಗಡಿಗಳಲ್ಲಿ ಅಥವಾ ಒಂದು ಎಲ್ಲಿ ಫಾರ್ಮ್ಸ್ ಇರುತ್ತೋ ಅಲ್ಲಿ ಆ ಒಂದು ಅಂಗಡಿಗಳಲ್ಲಿ ಸಿಗುತ್ತೆ. ಇದು CET ಸಲುವಾಗಿ ಸಪ್ರೇಟ್ ಇರುತ್ತೆ. CET ಸಲುವಾಗಿ ಅಂದರೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಅಂತೇಳಿ 1ರಿಂದ 12ನೇ ತರಗತಿಯವರು ಸಂಪೂರ್ಣವಾಗಿ ಈ ಸ್ಟಡಿ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಓಕೆ, ಆಮೇಲೆ ಕನ್ನಡ ಮಾಧ್ಯಮ ಪ್ರಮಾಣಪತ್ರ, ಯಾವೆಲ್ಲ ವಿದ್ಯಾರ್ಥಿಗಳು 1ರಿಂದ 10ನೇ ತರಗತಿಯವರೆಗೆ ಸಂಪೂರ್ಣವಾಗಿ ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ದೀರಾ, ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಅಥವಾ ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ದೀರಾ, ಅವರಿಗೆ 1ರಿಂದ 10ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮ ಪ್ರಮಾಣಪತ್ರ ತೆಗೆದುಕೊಳ್ಬೇಕಾಗುತ್ತೆ. ಅದು ಶಾಲೆಯ ಮುಖ್ಯೋಪಾಧ್ಯಾಯರ ಸಹಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ BO signature ಕೂಡ ಅದಕ್ಕೆ ಪಡೆದುಕೊಳ್ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ದಾರೆ ಅವರಿಗೆ. ಆಮೇಲೆ ನೆಕ್ಸ್ಟ್ ಗ್ರಾಮೀಣ ಮಾಧ್ಯಮ ಪ್ರಮಾಣಪತ್ರ. ಅದೇ ರೀತಿ ಯಾವೆಲ್ಲ ವಿದ್ಯಾರ್ಥಿಗಳು 1ರಿಂದ 10ರವರೆಗೆ ಸಂಪೂರ್ಣವಾಗಿ ಗ್ರಾಮೀಣ ಮಾಧ್ಯಮ ಕಲ್ತಿದ್ದೀರಾ, ಅಂದರೆ ಗ್ರಾಮೀಣ ವಿಭಾಗದಲ್ಲಿ ಕಲ್ತಿದ್ದೀರಾ, ಅವರಿಗೆ ಗ್ರಾಮೀಣ ಮಾಧ್ಯಮ ಪ್ರಮಾಣಪತ್ರ ಅಂತ ತೆಗೆದುಕೊಳ್ಳೋದಿರುತ್ತೆ. ಅವರು ಕೂಡ 1ರಿಂದ 10ನೇ ತರಗತಿಯವರೆಗೆ ಸಂಪೂರ್ಣವಾಗಿ ಒಂದು ಗ್ರಾಮೀಣ ಮಾಧ್ಯಮ ಪ್ರಮಾಣಪತ್ರ ತೆಗೆದುಕೊಳ್ಬೇಕಾಗುತ್ತೆ. ಓಕೆ, ಆಮೇಲೆ ಒಂದು ಮೊಬೈಲ್ ನಂಬರ್ ಆ್ಯಕ್ಟಿವ್ ಇರಬೇಕಾಗುತ್ತೆ. ಇಲ್ಲಿ ಇನ್ನೊಂದು ತೆಗೆದುಕೊಳ್ಳಿ, ಗ್ರಾಮೀಣ ಹಾಗೂ ಕನ್ನಡ ಮಾಧ್ಯಮದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇರುತ್ತೆ. 1ರಿಂದ 8ನೇ ತರಗತಿಯೊಳಗೆ ಕನ್ನಡ ಮಾಧ್ಯಮ ಕಲ್ತಿದ್ದೀವಿ, ನಾವು ಇಂಗ್ಲೀಷ್ ಮೀಡಿಯಂ ಕಲ್ತಿದ್ವಿ, ನಮ್ಮ ಕನ್ನಡ ಮಾಧ್ಯಮ ತೆಗೆದುಕೊಳ್ಬೋದು ಅಂತ ಇದ್ದಲ್ಲಿ ನೀವು ಯಾವುದೇ ರೀತಿ ತೆಗೆದುಕೊಳ್ಳೋ ಸಾಧ್ಯವಿಲ್ಲ. ಯಾಕೆಂದರೆ 1ರಿಂದ 10 ಸಂಪೂರ್ಣವಾಗಿ ಕಲ್ತಿರಬೇಕು. ಅದೇ ರೀತಿ ಗ್ರಾಮೀಣ, ನಾವು 1ರಿಂದ 9ನೇ ತರಗತಿಯೊಳಗೆ ಗ್ರಾಮೀಣ ವಿಭಾಗದಲ್ಲಿ ಕಲ್ತಿದ್ವಿ, ಒಂದೇ ನಾವು ಒಂದು 10ನೇ ತರಗತಿ ನಾವು ಸಿಟಿ ಅಂದರೆ ಒಂದು ಪಟ್ಟಣ ಪ್ರದೇಶದಲ್ಲಿ ಕಲ್ತಿದ್ವಿ, ನಾವು ಎಲಿಜಿಬಲ್ ಇದ್ದೀವ ಗ್ರಾಮೀಣಕ್ಕೆ ಅಂತ ಇದ್ದಲ್ಲಿ ಅದಕ್ಕೂ ಕೂಡ ನೋ, ಯಾಕಂದರೆ ಅವರಿಗೂ ಕೂಡ ಎಲಿಜಿಬಲ್ ಇರಲ್ಲ, ಸಂಪೂರ್ಣವಾಗಿ ಕಲ್ತಿರಬೇಕು. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಇಲ್ಲಿ ಮೊಬೈಲ್ ನಂಬರ್ ಆಕ್ಟಿವ್ ಇರುವಂಥ ಒಂದು ಮೊಬೈಲ್ ನಂಬರ್ ಇದಕ್ಕೆ ಕಂಪಲ್ಸರಿ ಆಗಬೇಕಾಗುತ್ತೆ. ಯಾವುದೇ ರೀತಿ ಒಂದು ಮಿಸ್ ಮಾಡಿಕೊಳ್ಳೋದಂಥ ಮೊಬೈಲ್ ನಂಬರ್, ನೀವು ಡೈಲಿ ಯೂಸ್ ಮಾಡ್ತಾ ಇರುವಂಥ ಮೊಬೈಲ್ ನಂಬರ್ ಅದು ಆ್ಯಕ್ಟಿವ್ ಸ್ಟೂಡೆಂಟ್ಸ್ ಇದ್ದರೂ ಓಕೆ, ಅಥವಾ ಫಾದರ್ ಅದರ್ ಮದರ್ ಮೊಬೈಲ್ ನಂಬರ್ ಇದ್ದರೂ ಕೂಡ ಆ್ಯಕ್ಟಿವ್ ಇರೋಂಥ ಒಂದು ಮೊಬೈಲ್ ನಂಬರ್ ಕೊಡಬೇಕು. ಸ್ಟೂಡೆಂಟ್ ಅಥವಾ father or mother Gmail ID ಇದಕ್ಕೆ ಮುಖ್ಯವಾಗಿ ಬೇಕಾಗುತ್ತೆ. Father or mother student Gmail ID. Okay, ಮತ್ತು ಕಾಸ್ಟ್ ಸರ್ಟಿಫಿಕೇಟ್ SC ST ಹಾಗೂ ಕೆಟಗರಿ 1 ವಿದ್ಯಾರ್ಥಿಗಳಿಗೆ ಕಾಸ್ಟ್ ಸರ್ಟಿಫಿಕೇಟ್ ಬೇರೆ ಇರುತ್ತೆ, ಅದರಂತೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇರೆ ಇರುತ್ತೆ. ಇಲ್ಲಿ ನೋಡಿ, ಕಾಸ್ಟ್ ಸರ್ಟಿಫಿಕೇಟ್ SC ST category 1ಗಳಿಗೆ ಬಹಳಷ್ಟು ಮುಖ್ಯವಾಗಿ ಬೇಕಾಗುತ್ತೆ. ಕಾಸ್ಟ್ ಸರ್ಟಿಫಿಕೇಟ್ನಲ್ಲಿ SSLC marks card ಪ್ರಕಾರ ಹೆಸರಿದ್ದರೆ ಬಹಳಷ್ಟು ಒಳ್ಳೆಯದು. ಒಂದು ವೇಳೆ ಇಲ್ಲದಿದ್ದರೆ ಇನ್ನೊಂದು ಕಾಸ್ಟ್ ಇನ್ಕಮ್ ನೀವು ತೆಗೆದುಕೊಳ್ಳೋದು ಬಹಳಷ್ಟು ಒಳ್ಳೆಯದು. ಯಾಕಂದರೆ ನೀಟ್ ವೆರಿಫಿಕೇಷನಲ್ಲಿ ನೇಮ್ ಮಿಸ್ ಮ್ಯಾಚ್ ಆದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾ ಇಲ್ಲ. ಅದೇ ರೀತಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಕೂಡ ಆಗಿದೆ. ಇನ್ಕಮ್ ಸರ್ಟಿಫಿಕೇಟ್ ಕೂಡ as per SC ST ಹಾಗೂ ಕೆಟಗರಿ 1 ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಇರುತ್ತೆ, ಸಂಪೂರ್ಣವಾಗಿ ತೆಗೆದುಕೊಳ್ಳಿ. ಆಮೇಲೆ caste income certificate 2A 2B third A third B ಅಭ್ಯರ್ಥಿಗಳಿಗೆ caste income certificate 2A 2B third A third B ಅಭ್ಯರ್ಥಿಗಳಿಗೆ ಎರಡು ಕೂಡ ಒಂದರಲ್ಲಿರುತ್ತೆ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಅಂತ. ಆ ಒಂದು ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇದಕ್ಕೆ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಬೇಕು. ಬಹಳಷ್ಟು ವಿದ್ಯಾರ್ಥಿಗಳು ಇದೇ ತಪ್ಪು ಮಾಡ್ತೀರಾ. ಒಂದು ತಿಂಗಳಲ್ಲಿ ಅಥವಾ ಒಂದು ವಾರದಲ್ಲಿ ಡೇಟ್ ಮುಗಿಯೋದಿರುತ್ತೆ, ಆ ಒಂದು ನಂಬರನ್ನು CET ನಂಬರಲ್ಲಿ ಎಂಟರ್ ಮಾಡ್ತೀರಾ. ಆ ಒಂದು ನಂಬರ್ ನೀವು ಅಪ್ಲಿಕೇಶನ್ ವೆರಿಫಿಕೇಷನ್ ಆಗೋವರೆಗೆ ರಿಜೆಕ್ಟ್ ಆಗಿಬಿಡುತ್ತೆ, ಆಮೇಲೆ ಬಹಳಷ್ಟು ತೊಂದರೆ ಆಗುತ್ತೆ. ಆದ ಕಾರಣ ಯಾರ್ದು ಈ ಒಂದು 5 ವರ್ಷದ ಒಳಗೆ ಚಾಲ್ತಿ ಇಲ್ಲದಿರುವಂಥ ಸರ್ಟಿಫಿಕೇಟ್ ಇದೆ, ಚಾಲ್ತಿ ಇಲ್ಲ ಅಂದರೆ 5 ವರ್ಷದವರೆಗೆ ಚಾಲ್ತಿ ಇಲ್ಲ ಆ ಒಂದು ಸರ್ಟಿಫಿಕೇಟ್ ಇದೆ, ಅವರು ಅಪ್ಲೈ ಮಾಡಲು ಹೋಗಬೇಡಿ. ಮತ್ತೊಂದು ಹೊಸದಾಗಿ ಒಂದು ಕಾಸ್ಟ್ ಇನ್ಕಮ್ ರೆಡಿ ಮಾಡಿಕೊಂಡು as per 10th marks card ಪ್ರಕಾರ ಇಂಗ್ಲೀಷ್ನಲ್ಲಿ ಕಾಸ್ಟ್ ಇನ್ಕಮ್ ತೆಗೆದುಕೊಳ್ಳಿ. ಯಾಕೆಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ವ್ಯಾಲಿಡ್ ಅಂತ ಡೈರೆಕ್ಟಾಗಿ ತೆಗೆದುಕೊಳ್ಳುತ್ತೆ. ಹೋದ ವರ್ಷ ವಿದ್ಯಾರ್ಥಿಗಳು ಬಹಳಷ್ಟು ತೊಂದರೆ ಆಗಿದೆ ಅದಕ್ಕೆ. ಓಕೆ, SSLC marks ಕಾರ್ಡ್ನಲ್ಲಿ ನಿಮ್ಮ ಯಾವ ರೀತಿ ಹೆಸರಿದೆ ಅದೇ ರೀತಿ ನಿಮ್ಮ ಆಧಾರ್ ಕಾರ್ಡ್ನಲ್ಲೂ ಕೂಡ ಮಾಡ್ಕೊಳ್ಳಿ, ಅದೇ ರೀತಿ ನಿಮ್ಮ ಕಾಸ್ಟ್ ಇನ್ಕಮಲ್ಲಿ ಕೂಡ ಹೆಸರು ಮಾಡ್ಕೊಳ್ಳಿ. ಒಂದು ವೇಳೆ ಆಲ್ರೆಡಿ ಇದೆ ಅಂತ ಇದ್ದಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ನೋಡ್ಬೋದು. ಅಪ್ಲಿಕೇಶನಲ್ಲಿ ವ್ಯಾಲಿಡ್ ಇದ್ದರೆ ತೊಂದರೆ ಇಲ್ಲ, ಅನ್ವ್ಯಾಲಿಡ್ ಅಂತ ಬಂದರೆ ನೀವು ಇನ್ನೊಂದು ಸಲ ತೆಗಿಸಿ ಹಾಕಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ 14ನೇದಾಗಿ KKR certificate. KKR ಅಂದರೆ HK certificate. ಇದು ಯಾವೆಲ್ಲ ವಿದ್ಯಾರ್ಥಿಗಳು ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ ವ್ಯಾಸಂಗ ಮಾಡಿರ್ತಾರೆ ಅವರಿಗೆ ಈ ಒಂದು ಸರ್ಟಿಫಿಕೇಟ್ ಅನ್ವಯಿಸುತ್ತೆ. ಉಳಿದಂತೆ ಎಲ್ಲರಿಗೂ ಅಂದರೆ 371J certificate ಅಂತ ಇರುತ್ತೆ, ಉಳಿದಂತೆ ಯಾರಿಗೂ ಇದು ಅನ್ವಯಿಸೋದಿಲ್ಲ. ಓಕೆ, ಯಾರೆಲ್ಲ ವಿದ್ಯಾರ್ಥಿಗಳು ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ ಕಲ್ತಿದ್ರೆ ಅವರಿಗೆ ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಅನ್ವಯಿಸುತ್ತೆ, ಅವರು ತೆಗೆದುಕೊಳ್ಬೇಕಾಗುತ್ತೆ. ಆಮೇಲೆ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಮುಂದೆ ಎಲ್ಲ ಪ್ರೊಸೀಜರ್ ಮುಗಿದ ತಕ್ಷಣ ಏನಾದರೂ ಅಮೌಂಟ್ ರಿಫಂಡ್ ಮಾಡೋದಿರುತ್ತೆ, ಅದೇ ಕಾರಣಕ್ಕಾಗಿ ಅವರು ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಕೂಡ ಕೇಳಿದ್ದಾರೆ. ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಕೂಡ ಅದಕ್ಕೆ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಓಕೆ, ಅಕೌಂಟ್ ಡೀಟೇಲ್. ಒಂದು ವೇಳೆ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಇಲ್ಲದಿದ್ದರೆ ತಂದೆ ಅಥವಾ ತಾಯಿಯ ಅಕೌಂಟ್ ಕೊಡ್ಬೋದು. ಆದರೂ ಒಂದು ಗುಡ್ ಏನಂದರೆ ಕಂಪಲ್ಸರಿ ವಿದ್ಯಾರ್ಥಿಯ ಒಂದು ಅಕೌಂಟ್ ಸಪ್ರೇಟಾಗಿ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಿದ್ರೆ ಭಾಳಷ್ಟು ಒಳ್ಳೆಯದು. ಆಮೇಲೆ ಅದರಂತೆ student signature, left hand thumb impression ಕೂಡ ಅದಕ್ಕೆ ಬೇಕಾಗುತ್ತೆ. ಸ್ಟೂಡೆಂಟ್ ಸಿಗ್ನೇಚರ್ ಹಾಗೂ ಲೆಫ್ಟ್ ಹ್ಯಾಂಡ್ ಥಮ್ ಇಂಪ್ರೆಷನ್ ಕೂಡ ಮುಖ್ಯವಾಗಿ ಬೇಕಾಗುತ್ತೆ. ಯಾವುದೇ ರೀತಿ ವಾಟ್ಸಪ್ಪಲ್ಲಿ ಇಮೇಜ್ ತೆಗೆದುಕೊಂಡು ಹಾಕಬೇಡಿ, ಸ್ವತಃ ಒರಿಜಿನಲ್ ಆಗಿ ತೆಗೆದುಕೊಂಡು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ.
ಆಮೇಲೆ ಸ್ಟೂಡೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಸ್ಟೂಡೆಂಟ್ ಫಾದರ್ ಆರ್ ಮದರ್ ಹಾಗೂ parents, student father or mother ಅಥವಾ ಪೇರೆಂಟ್ಸ್ ಸಿಗ್ನೇಚರ್ ಕೂಡ ಇದಕ್ಕೆ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಅದರಂತೆ UDID card, ಯಾವೆಲ್ಲ ವಿದ್ಯಾರ್ಥಿಗಳು ಅಂಗವಿಕಲ ವಿದ್ಯಾರ್ಥಿಗಳಿದ್ದರೆ ಅವರಿಗೆ UDID card ಅಂತ ಇರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಅಂತ ಕಾರ್ಡ್ ಕೊಟ್ಟಿರ್ತಾರೆ, ಆ ಕಾರ್ಡ್ ಕೊಡೋದಕ್ಕೆ ಅನ್ವಯಿಸುತ್ತೆ. ಅಗ್ರಿಕಲ್ಚರ್ ಸರ್ಟಿಫಿಕೇಟ್, ಯಾವೆಲ್ಲ ವಿದ್ಯಾರ್ಥಿಗಳು ಅಗ್ರಿ ಕೋಟಾಲ್ಲಿ ವೆಟರ್ನರಿಯಲ್ಲಿ ನಾವು ರಿಸರ್ವೇಷನ್ ತೆಗೆದುಕೊಳ್ಬೇಕಂತ ಅಂತಲ್ಲಿ ನೀವು ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಾಗುತ್ತೆ. ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ಅಂದರೆ ವ್ಯವಸಾಯಗಾರರ ದೃಢೀಕರಣ ಪತ್ರ. ಈ ಒಂದು ವ್ಯವಸಾಯಗಾರರ ದೃಢೀಕರಣ ಪತ್ರ ನಿಮ್ಮ ತಂದೆ ಅಥವಾ ತಾಯಿ ಹೆಸರಿನಲ್ಲಿ, ಅಂದರೆ ಯಾರ ಹೆಸರಿನಲ್ಲಿ ಹೊಲ ಇರುತ್ತೆ ಅವರ ಹೆಸರಿನಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ನಿಮ್ಮ ಅಜ್ಜ ಅಥವಾ ಅಜ್ಜಿ ಹೆಸರಿನಲ್ಲಿ ಹೊಲ ಇದ್ದರೂ ಅವ್ರ ಹೆಸರಿನಲ್ಲೇ ಈ ಒಂದು ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಅಗ್ರಿಕಲ್ಚರ್ ಕೋಟಾ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ, ಮೆಡಿಕಲ್ ಕೋಟಾ ಯಾವ ರೀತಿ ಇದೆ ಅದು ಕೂಡ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕೆ ಅದೇ ಕಾರಣಕ್ಕಾಗಿ ತಿಳಿಸ್ತಾ ಇರೋದು. ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಡೈಲಿ ಅಪ್ಡೇಟ್ ಹಾಗೆ ನೋಡ್ತಾ ಇರಿ. ಆಮೇಲೆ 1ರಿಂದ 12ನೇ ತರಗತಿಯವರೆಗೆ ಬ್ಯಾಂಕ್ ಡೀಟೇಲ್ಸ್ ಕೂಡ ಇದಕ್ಕೆ ಮುಖ್ಯವಾಗಿ ಬೇಕಾಗುತ್ತೆ. ಅಂದರೆ ಏನಂದರೆ ಯಾವ ರೀತಿ ಬ್ಯಾಂಕ್ ಇಲ್ಲಿ not bank details, ಸಾರಿ, ಇಲ್ಲಿ 1 to 12th study detail ಅಂದರೆ 1ನೇ ತರಗತಿಯಿಂದ 12ನೇ ತರಗತಿವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಕಲ್ತಿದ್ದಾರೆ, ಯಾವ ರೀತಿ ತೆಗೆದುಕೋಬೇಕು ನಾವು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ನೇ ತರಗತಿ, ಪಾಸಾದ ವರ್ಷ, ಶಾಲೆ ಹೆಸರು ಮತ್ತು ವಿಳಾಸ ಸಂಪೂರ್ಣವಾಗಿ ಒಂದು ಬಿಳಿ ವೈಟ್ ಹಾಳೆಯಲ್ಲಿ ನೀವು ಬರೆದುಕೊಳ್ಳಿ. ನಾನು ಮಾಡೆಲ್ ಕೂಡ ತೋರಿಸ್ತಾ ಇದ್ದೇನೆ. ಅದೇ ರೀತಿ ನಿಮ್ಮ ಸ್ಕ್ರೀನಲ್ಲಿ ಯಾವ ರೀತಿ ಮಾಡೆಲ್ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಎಲ್ಲ ಒಂದು ಶಾಲೆಗಳ ಲಿಸ್ಟ್ ನೀವು ಬರೆಯಬೇಕಾಗುತ್ತೆ. ಅಪ್ಲಿಕೇಶನ್ ಹಾಕಲು ಈಸಿ ಆಗುತ್ತೆ, ಇಲ್ಲದಿದ್ದರೆ ಮಿಸ್ಟೇಕ್ ಮಾಡ್ಕೋತೀರಾ. ಭಾಳಷ್ಟು ವಿದ್ಯಾರ್ಥಿಗಳಿಗೆ ಇದೇ ರೀತಿಯ ತೊಂದರೆಯಾಗಿ ಹೋದ ವರ್ಷ ಭಾಳಷ್ಟು ಅನ್ವೆರಿಫಿಕೇಷನ್ ಕೂಡ ಆಗಿದೆ. ಅಂದರೆ 1ನೇ ತರಗತಿ ಈ ಶಾಲೆಯಲ್ಲಿ ಕಲ್ತಿದ್ದೀವಿ, 2010ರಲ್ಲಿ ಕ್ಲಿಯರ್ ಆಗಿದೆ, 2010ರಲ್ಲಿ 1ನೇ ತರಗತಿ ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ, ಶಾಲೆ ಹೆಸರು ಇದು ಫಾರ್ ಎಕ್ಸಾಂಪಲ್, ಆಮೇಲೆ ಅದು ತಾಲೂಕು, ಅದು ಡಿಸ್ಟಿಕ್ ಯಾವುದು, ಎಲ್ಲವನ್ನು ಸಂಪೂರ್ಣವಾಗಿ ಒಂದು ವೈಟ್ ಹಾಳೆಯಲ್ಲಿ ಬರೆದುಕೊಳ್ಳಿ, ಅದು ಈಸಿ ಆಗುತ್ತೆ. ಆಮೇಲೆ ಸ್ಪೆಷಲ್ ಕ್ಯಾಟಗರಿ ಸರ್ಟಿಫಿಕೇಟ್ ವಿದ್ಯಾರ್ಥಿಗಳಿಗೆ NCC, sports ಯಾವುದಾದ್ರೂ ಇದ್ದರೆ ಅದು ಎಸ್ ಅಂತ ಹಾಕಿಕೊಳ್ಳೋದಿರುತ್ತೆ. ಮುಂದೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವ ರೀತಿ ಇರುತ್ತೆ ಅದು ನಮ್ಮ ಮುಂದೆ ತಿಳಿಸ್ತೀನಿ. ಆಮೇಲೆ ಅದರಂತೆ ರಿಪೀಟರ್ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, 2022-23ರಲ್ಲಿ ಪರೀಕ್ಷೆ ಬರೆದು ಮತ್ತೆ 2024ರಲ್ಲಿ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳಿಗೆ PUC second year marks card ಇನ್ನೊಂದ್ಸಲ ಬೇಕಾಗುತ್ತೆ. ಓಲ್ಡ್ CET 2023ರ ಹಾಲ್ ಟಿಕೆಟ್ ಕೂಡ ಬೇಕಾಗುತ್ತೆ. ಓಲ್ಡ್ CET 2023ರ hall ticket, ಆಮೇಲೆ ಓಲ್ಡ್ CET 2023ರ ಆನ್ಲೈನ್ ಅಪ್ಲಿಕೇಶನ್ ಕೂಡ ಬೇಕಾಗುತ್ತೆ. ಓಲ್ಡ್ CET 2023ರ ಆನ್ಲೈನ್ ಅಪ್ಲಿಕೇಶನ್ ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟರ್ಸ್ ಇದ್ದರೆ ಅವರಿಗೆ. ಅದರಂತೆ NEET 2024ರ ಸ್ಪೆಷಲ್ ಡಾಕ್ಯುಮೆಂಟ್ಸ್ಗಳು ನೋಡಿ, ಒಂದು 4 ಡಾಕ್ಯುಮೆಂಟ್ಸ್ ಎಕ್ಸ್ಟ್ರಾ ಇದೆ, ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು. ಅದರಂತೆ ಇವು 4 ಡಾಕ್ಯುಮೆಂಟ್ಸ್ ಎಕ್ಸ್ಟ್ರಾ ಇರಬೇಕಾಗುತ್ತೆ. ಒಂದು OBC certificate, OBC ಯಾವೆಲ್ಲ ವಿದ್ಯಾರ್ಥಿಗಳಿಗೆ OBC ಕ್ಯಾಟಗರಿಯಲ್ಲಿ ಬರ್ತೀರಾ ಅನ್ನೋ ಬಗ್ಗೆ ನಿಮ್ಮ ತಹಶೀಲ್ದಾರ್ ಆಫೀಸಿನ ಕಾರ್ಯಾಲಯ ಅಂತ ತಿಳ್ಕೊಬೇಕಾಗತ್ತೆ. ಓಕೆ, ಅದರಂತೆ ಮೆನಾರಿಟಿ ಸರ್ಟಿಫಿಕೇಟ್ ಕೂಡ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ವಿದ್ಯಾರ್ಥಿಗಳಿಗೆ ಮೆನಾರಿಟಿ ಸರ್ಟಿಫಿಕೇಟ್ ಕೂಡ ಕಂಪಲ್ಸರಿಯಾಗಿ ಬೇಕಾಗತ್ತೆ. ಓಕೆ, ಅದರಂತೆ ಇನ್ನೊಂದು ತಿಳಿದುಕೊಳ್ಳಿ, ಇಲ್ಲಿ EWS certificate ಕೂಡ ಬೇಕಾಗುತ್ತೆ. EWS certificate, economically weaker certificate ಅಂತ ಇರುತ್ತೆ. ಆ ಎಕನಾಮಿಕಲಿ ವೀಕರ್ ಸರ್ಟಿಫಿಕೇಟ್ ಯಾರಿಗೆ ಅನ್ವಯಿಸುತ್ತೆ ಅನ್ನೋ ಬಗ್ಗೆ ನೀವು ನಿಮ್ಮ ತಹಶೀಲ್ದಾರ್ ಆಫೀಸಿನ ಕಾರ್ಯಾಲಯ ಅಂತ ಪಡೆಯಬೇಕಾಗುತ್ತೆ. ಹೆಚ್ಚಿಗೆ ಜನರಲ್ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕಾಗತ್ತೆ.
ಅದರಂತೆ ಡೊಮಿಸೈಲ್ ಸರ್ಟಿಫಿಕೇಟ್ ಸ್ಟೂಡೆಂಟ್ ಹೆಸರಿನಲ್ಲಿ as per 10th marks card ಪಡೆಯಬೇಕಾಗುತ್ತೆ. ಯಾವುದೇ ಒಂದು ಸರ್ಟಿಫಿಕೇಟ್ ಪಡೆದುಕೊಳ್ಳಲು ನೀವು ಆ್ಯಸ್ ಪರ್ 10th marks ಕಾರ್ಡ್ನೇ ಅನ್ವಯಿಸಬೇಕಾಗುತ್ತೆ. ಇಷ್ಟು ನಿಮಗೆ ಸಂಪೂರ್ಣವಾದಂಥ ಈ ಒಂದು 2024ರಲ್ಲಿ ಅನ್ವಯಿಸುವ ಎಲ್ಲ ಡಾಕ್ಯುಮೆಂಟ್ಸ್ಗಳ ಲಿಸ್ಟ್ ಇದೆ. ಅದರಂತೆ ಈ ವರ್ಷ ನಾನು ಹೊಸದಾಗಿ ಒಂದು CET NEET group ಕೂಡ ಮಾಡಿದ್ದೀನಿ. ಆ ಒಂದು ಗ್ರೂಪ್ ಯಾವ ರೀತಿ ನೀವು ಸೇರಬೇಕು ಅನ್ನೋ ಬಗ್ಗೆ ಡಿಸ್ಕ್ರಿಪ್ಷನಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಆದಷ್ಟು ಬೇಗನೆ ಆ ಒಂದು CET NEET ಗ್ರೂಪಿಗೆ ಜಾಯ್ನ್ ಆಗಿ. ಅದರಂತೆ ಈ ಒಂದು ಮಾಹಿತಿ ನಾನು ಕೊನೆ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿ ಶೇರ್ ಮಾಡಿ. ಯಾಕೆಂದರೆ ಪ್ರತಿಯೊಬ್ಬ ಬಡ ವಿದ್ಯಾರ್ಥಿಗಳು ಈ ರೀತಿ ಒಂದು ಡಾಕ್ಯುಮೆಂಟ್ಸ್ಗಳು ಸರಿಯಾಗಿ ತೆಗೆದುಕೊಂಡ್ರೆ ಅವರಿಗೆ ಒಂದು ಉತ್ತಮವಾದ ಸೀಟು ಪಡೆದುಕೊಳ್ಳಲು ಅವರು ಕೂಡ ಅರ್ಹರಾಗ್ತಾರೆ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಓಕೆ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಓಕೆ, ಧನ್ಯವಾದಗಳು.